So guys, welcome back with another videos. Diet ವಿಷಯಕ್ಕೆ ಬರ್ತೀನಿ. ಪ್ರತಿ ಭಾನುವಾರ ಬೆಳಿಗ್ಗೆ ಅಂತ ಬಂದರೆ ಒಂದು ಕಾಮಿಡಿ ಪ್ರೋಮೋ ಇರ್ತಿತ್ತು, ಅದು ಕೂಡ ಗಿಲ್ಲಿ ರಿಲೇಟೆಡ್. ಇವಾಗ ಕೂಡ ಗಿಲ್ಲಿ ರಿಲೇಟೆಡ್ ಪ್ರೋಮೋ ಬಿಟ್ಟಿದ್ದಾರೆ, ಬಟ್ ಅದರ ಕಾಮಿಡಿ ಥರ ಕಾಣಿಸ್ತಿಲ್ಲ. ಕಾಮಿಡಿ ಥರ ಕಂಡರೂ ಕೂಡ ಇದು ಮುಂದಿನ ವಾರಕ್ಕೆ ತುಂಬ ಚೆನ್ನಾಗಿ ಒಂದು ಬೇಸ್ನ ಸೆಟ್ ಮಾಡ್ತಿದೆ ಅಂತ ಕ್ಲಿಯರಾಗಿ ಅರ್ಥ ಆಗ್ತದೆ. ಯಾಕೆ ಮಾತಾಡ್ತೀನಿ, ಏನು ಕತೆ ಅಂತ ಈ ಪ್ರೋಮೋ ನೋಡ್ಕೊಬೋಣ, ಡೀಟೇಲ್ ಮಾತಾಡೋಣ ಬನ್ನಿ.
ನೀವು ಗಿಲ್ಲಿ ಮನೆಗೆ ಫೋನ್ ಮಾಡಿ, ಏನ್ ಹೇಳ್ಬೇಕು ಹೇಳಿ.
ಫೋನ್
ಅಲೋ, ಆಡಕ್ ಹೋಗಂದ್ರೆ ಬರೀ ಮಾತಕ್ಕ, ಯಾವಾಗ್ಲೂ ಆಡ್ತೀಯ ಆಟ? ಆಟ ಆಡ್ಲಾ ಫಸ್ಟ್, ಆಮೇಲೆ ಮಾತಾಡುವಂತೆ.
ಆಯ್ತಪ್ಪ.
ಬರ್ಬೇಕಾದ್ರೆ ಸಖತ್ತು ಮಾಸಾಗ್ ಬಂದ್ರು, ಈಗ ಸ್ವಲ್ಪ ಟುಸ್ ಆಗ್ಬಿಟ್ಟವ್ರೆ.
<laughs> ಹೌದಾ?
ಗೇಮಲ್ಲಿ ತೋರಿಸ್ತೀನಿ, ಗೇಮಲ್ಲಿ ತೋರಿಸ್ತೀನಿ ಅಂತ ನಾನು ಗೇಮಲ್ಲೇ ತೋರಿಸ್ತೀನಿ.
ಈಗ 4 ದಿನ ಮಾತಾಡ್ಬೇಕೋ ಬೇಡವೋ ಅಂತ ಟೆನ್ಷನ್ ಆಗಿ ಪೂರ್ತಿ ಸೈಲೆಂಟ್ ಆಗಿದ್ದಾನೆ.
ತೋರಿಸಿ ತೋರಿಸಿ
ಇಲ್ಲ ಇಲ್ಲ, ನಾನ್ ಮಾತಾಡ್ಬೇಕು ಬೇಡ ಅಂತ ಬೈಕ್ ಕೂತಿಲ್ಲ. ಮಾತಾಡಿದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರು ಇರಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅಷ್ಟೇ.
ಅಷ್ಟೇ.
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ.
ಗಿಲ್ಲಿ ಇವತ್ತು ಸ್ಮೈಲ್ ಮಾಡ್ತಾವ್ರೆ, ನಿನ್ನೆ ಫುಲ್ಲು ಡಲ್ ಆಗಿದ್ರು. ಓಕೆ, ಇನ್ನು ಮುಂದೆ ಹಬ್ಬ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಎರಡು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಇವಾಗ ಕನ್ಫರ್ಮ್ ಆಗಿರುವಂಥದ್ದು ನಿನ್ನೆನೆ ನಾವು ಮೊದಲೇ ಅಪ್ಡೇಟ್ ಮಾಡಿದ್ವಿ. ಬಟ್ ವಿಷಯ ಏನು ಗೊತ್ತಾ ಗೈಸ್, ಇವಾಗ ನಿಮಗೆ ತುಂಬ ಜನಕ್ಕೆ ಅನ್ಫೇರ್ ಅಂತಲೂ ಅನ್ಸ್ಬೋದು, ಅರ್ಥ ಇದೆ ಅದರಲ್ಲೂ ಕೂಡ. ಬಟ್ ಯಾಕೆ ಕರ್ಸಿದಾರೆ, ಯಾಕೆ ಇವರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಒಂದಿಷ್ಟು ಧಮಾಕ ಮಾಡ್ಬೋದು ಅಂತ ಅನಿಸುತ್ತೆ ಅಂದರೆ ಇದಕ್ಕೇನೆ. ಅದರಲ್ಲೂ ಕೂಡ ರಜತ್, ನಿಮ್ಗೆ ಗೊತ್ತಿರೋ ಹಾಗೆ ರಜತ್ ಅಂತ ಬಂದಾಗ ಪ್ರೀವಿಯಸ್ ಸೀಸನ್ ಕೂಡ ಒಂದೇನೋ ಸೀಸನ್ ಒಂಥರ ಹೋಗ್ತಾ ಇತ್ತು ಓಕೆನಾ. ರಜತ್ ಬಂದಮೇಲೆ ಡಿಫ್ರೆಂಟ್ ವೈಬ್ನ ತಗೊಬಂದರು ಅಂತಲೇ ಹೇಳ್ಬೋದು. ಜೊತೆಗೆ ರಜತ್ ಅವ್ರಿಗೆ ಸಿಕ್ಕಾಪಟ್ಟೆ ಒಂದು ರಿಯಾಲಿಟಿ ಶೋಗಳನ್ನ ಮಾಡಿರುವಂಥ ಅನುಭವ ಇದೆ. ಸೊ ಅವ್ರಿಗೆ ಯಾವ ಥರ ಆಟ ಆಡಬೇಕು, ಯಾವ ಥರ ಮಾತಾಡಬೇಕು, ಏನು ಕತೆ ಪ್ರತಿಯೊಂದು ಕೂಡ ಗೊತ್ತಿದೆ. ಅದು ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಬಿಗ್ ಬಾಸ್ ಸೀಸನ್ 12 ಒಂದು ಸೈಡ್ ಹೋದಂಗೆ ಎಷ್ಟೋ ಸಲ ಅನಿಸಿದೆ ನಮಗೆ. ಇವಾಗ ಒಂದು ಕಾಂಪಿಟೇಷನ್ ಇರುತ್ತೆ, ಅದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಈ ಥರ ನಮಗೆ ಇಂಟ್ರೆಸ್ಟಿಂಗ್ ಆಗಿ ಒಂದು ಎಂಗೇಜ್ ಇಟ್ಕೊಳ್ಳೋಂಥ ಒಂದು ಎಪಿಸೋಡ್ಗಳು ಸಿಗುತ್ತೆ. ಸೊ ಅದು ಮಜಾ ಕೊಡೋದಂತಲೇ ಹೇಳ್ಬೋದು. ಇಲ್ಲಿ ತಪ್ಪು ಸರಿಗಳು ಬೇರೆ, ತುಂಬ ಯಾರಿಗೂ ಕೆಟ್ಟದಾಗಿ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಬಟ್ ಏನಪ್ಪ ಅಂದರೆ ಫನ್ನಾಗಿ ಎಂಜಾಯ್ ಮಾಡಿ. ಯಾಕಂದರೆ ಇವಾಗ ಇಲ್ಲಿ ನಡೆಯುತ್ತಲ್ಲ ಅದೆಲ್ಲ ಮಾತಲ್ಲಿ ನಡೆಯುತ್ತಾ ಇರುತ್ತೆ. ಅದರಲ್ಲೂ ಕೂಡ ರಜತ್ ಕೂಡ ಅಷ್ಟೇ, ಗಿಲ್ಲಿನೂ ಅಷ್ಟೇ, ಇಬ್ಬರು ಕೂಡ ರಿಯಾಲಿಟಿ ಶೋಗಳನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರುವಂತಹ ಸ್ಪರ್ಧಿಗಳಂತಲೇ ಹೇಳ್ಬೋದು. ಸೊ ಇವರಿಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಕ್ಲಾಶ್ಗಳು ಆಗೇ ಆಗುತ್ತೆ. ಯಾವ ಥರ ಹೋಗುತ್ತೆ ಏನು ಕತೆ ಅಂತ ಕಾದು ನೋಡಬೇಕು. ಜೊತೆಗೆ ಚೈತ್ರ ಅವರು ಕೂಡ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮಾತು ಜಾಸ್ತಿ, ಅವ್ರ ಮಾತುಗಳು ಯಾವ ಥರ ಹೋಗುತ್ತೆ ಈ ಸೀಸನ್ ಕಾದು ನೋಡಬೇಕಾಗುತ್ತೆ. ಜೊತೆಗೆ ಗಿಲ್ಲಿ ವರ್ಸಸ್ ಚೈತ್ರಕ್ಕ ಮತ್ತು ಗಿಲ್ಲಿ ವರ್ಸಸ್ ಯಾರು ರಜತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಅಶ್ವಿನಿ ಗೌಡರು ಕೂಡ ಇಲ್ಲಿ ಇನ್ಕ್ಲೂಡ್ ಆಗ್ತಾರೆ ಪಕ್ಕ. ಯಾಕಂದರೆ ಈ ಬಿಗ್ ಬಾಸ್ ಮೈಲಿ ಮೇನ್ ಪಿಲ್ಲರ್ ಆಗಿರುವಂಥದ್ದು ಈ ಸೀಸನ್ ಅಂದರೆ ಒಂದು ಗಿಲ್ಲಿ, ಇನ್ನೊಂದು ಅಶ್ವಿನಿ ಗೌಡ ಅಂತ ಹೇಳ್ಬೋದು. Because ಈ ಸೀಸನ್ ಅಷ್ಟು ಪ್ರೋಮೋಗಳು ಇವರು ರಿಲೇಟೆಡ್ ಬಂದಿದೆ, ಎಪಿಸೋಡಲ್ಲಿ ಇವರೇ ಜಾಸ್ತಿ ಸ್ಕ್ರೀನ್ ಸ್ಪೇಸ್ನ ತಗೊಂಡಿದ್ರು ಓಕೆನಾ. ಸೊ ಇವಾಗ ಹಿಂಗಿರ್ಬೇಕಾದ್ರೆ ಇವರಿಬ್ಬರಿಗೇ ಜಾಸ್ತಿ ಫೈಟ್ ಬೀಳುತ್ತೆ ರಜತ್ ಮತ್ತು ಚೈತ್ರ ಅವ್ರ ವಿರುದ್ಧ. ಯಾರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಏನು ಕತೆ ಎಲ್ಲ ನೋಡಬೇಕಾಗುತ್ತೆ. ಆಲ್ರೆಡಿ ಅಶ್ವಿನಿ ಗೌಡ ಅವ್ರಿಗೆ ಚೈತ್ರ ಮೇಲೆ ಒಂದಿಷ್ಟು ಅಸಮಾಧಾನ ಅನ್ನೋದಿದೆ, ಅದು ಎಪಿಸೋಡಲ್ಲಿ ಯಾವ ಥರ ಹೋಗುತ್ತೆ ಏನು ಕತೆ ನೋಡಬೇಕು. ಆ್ಯಂಡ್ ನಾಮಿನೇಷನ್ ನಾಳೆ ಇರುತ್ತೆ ಮಂಡೇ. ಸೊ ಅಲ್ಲಿ ನಿಜವಾಗ್ಲೂ ಹೊತ್ಕೊಳ್ಳುತ್ತೆ, ಹೇಗೆ ಹೋಗುತ್ತೆ ಏನು ಕತೆಯಿಂದ ಕಾದು ನೋಡಬೇಕಾಗುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ನನ್ನ ಪ್ರಕಾರ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಇವರಿಬ್ಬರು ಏನಿದ್ದಾರೆ, ಈಗ ತುಂಬ ಜನಕ್ಕೆ ಮತ್ತೆ ಕರ್ಸೋದು ಅನ್ಫೇರ್ ಅಂತ ಅನ್ಸೋರು ಕೂಡ ಈ ಬಿಗ್ ಬಾಸ್ನ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಮಾಡುವಂಥ ಕೆಪಾಸಿಟಿ ಇರುವಂಥ ಕಂಟೆಸ್ಟೆಂಟ್ ಅಂತ ನನ್ನ ಅನಿಸಿಕೆ. ನಿಮ್ಗೆ ಹೇಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಈಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ನೀವು ಗಿಲ್ಲಿ ಮನೆಗೆ ಫೋನ್ ಮಾಡಿ. ಏನ್
ಸೊ ಫೋನ್ ಮಾಡಿಸ್ತಾ ಇದ್ದಾರೆ. ಈಗ ಒಂದು ಕಾನ್ಸೆಪ್ಟ್ ಇದಿಲ್ಲ, ಅದೇನೆ ಈಗ ಗಿಲ್ಲಿ ಕೂಡ ಅವ್ರ ಮನೆಗೆ ಕಾಲ್ ಮಾಡಿ ಮಾತಾಡಲ್ಲ ಮೋಕ್ಷಿತ, ಅದನ್ನೇ ಇಲ್ಲಿಗೆ ಹಾಕಿದ್ದಾರೆ ಅಂತ ಅನ್ನೋ ರೀತಿ ಕಾಣಿಸ್ತಾ ಇದೆ. ಇಂಟ್ರೆಸ್ಟಿಂಗ್ ಆಗಿದೆ, ಓಕೆನಾ?
ಹೇಳ್ಬೇಕು ಹೇಳಿ.
ಹಲೋ.
ನೋಡಿ, ಈಗ ಸುದೀಪ್ ಅಣ್ಣ ಏನು ಹೇಳಬೇಕು ಹೇಳಿ ಅಂತ ಬಂದಾಗ ಏನು ಬೇಕಾದ್ರೂ ಹೇಳ್ಬೋದು, ಬಟ್ ಯಾವುದನ್ನು ಹೇಳಬೇಕು ಅಂತ ಅನ್ಕೋತಾರೋ ಅದು ಅವ್ರ ಮನಸ್ಸಲ್ಲಿರುವಂಥ ಮಾತು. ಆ್ಯಂಡ್ ಇದನ್ನ ಇಟ್ಕೊಂಡು ಮಾತಾಡಬೇಕು ಅಂತಲೇ ಅವ್ರು ಅನ್ಕೋತಾರೆ. ಅದನ್ನು ಥಿಂಕ್ ಮಾಡಿನೇ ಬಿಗ್ ಬಾಸ್ ಈ ಥರ ಒಂದು ವಿಷಯ ಕೊಡ್ತಾರೆ. ಇದೇ ಬಿಗ್ ಬಾಸ್ ಅವ್ರ ಆಟ ಅಂತಲೇ ಹೇಳ್ಬೋದು.
ಆಡಕ್ ಹೋಗಂದ್ರೆ ಬರೀ ಮಾತಕ್ಕ, ಯಾವಾಗ್ಲ ಆಡ್ತೀಯ ಆಟ?
ರಜತ್ ಕ್ವಶನ್ ಚೆನ್ನಾಗಿದೆ, ಆಟ ಆಡು ಮಾತು ಯಾಕೆ ಅಂತ. ಬಟ್ ಆ್ಯಕ್ಚುಲಿ ಈ ಸೀಸನ್ನ ಬರೀ ಮಾತಲ್ಲೇ ತಗೊಂಡು ಹೋಗ್ತಾ ಇರೋದಲ್ಲ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಬರೀ ಮಾತು ಅಂತ ಇವ್ರು ಏನು ಒಂದು ಸುಮ್ಮನೆ ಹಿಂಗೆ ಅಂತಿದ್ದೀರೋ ಆ ಮಾತು ಎಲ್ಲರಿಗೂ ಕೂಡ ಇಷ್ಟ ಆಗ್ತಿರೋದು, ಅದು ಅವ್ರಿಗೆ ಅರ್ಥ ಆಗ್ತಿಲ್ಲ ಅಷ್ಟೇ. ಅದನ್ನು ಬಿಟ್ಟು ಟಾಸ್ಕ್ ಅಂತ ಬಂದಾಗ, ಅದು ಕೂಡ ಫಿಸಿಕಲಿ ಟಾಸ್ಕ್ ಅಂತ ಬಂದಾಗ ಚೆನ್ನಾಗಿ ಆಟ ಆಡಿದ್ದಾರೆ, ಎಫರ್ಟ್ ಕಾಣಿಸ್ತಾ ಇದೆ. ಬಟ್ ಏನಪ್ಪ ಅಂದರೆ ನನಗೆ ಇವ್ರ ಕಡೆಯಿಂದ ಒಂದು ಇಂಪ್ರೂವ್ಮೆಂಟ್ ಬೇಕಾಗಿರುವಂಥದ್ದು ಗಿಲ್ಲಿಯವ್ರ ಕಡೆಯಿಂದ. ಈ ಪಾತ್ರಗಳಂತ ಬಂದಾಗ ಇವಾಗ ನೋಡಿ, ಒಂದು ವೇಟರ್ ಆಗ್ಬೋದು, ಇನ್ನೊಂದು ಸ್ಕೂಲ್ ಕಾಲೇಜ್ ಬಾಯ್ ಅನ್ನೋದಾಗ್ಬೋದು, ಈ ಥರ ಬಂದಾಗ ಆ ಪಾತ್ರಕ್ಕೆ ತಕ್ಕಂತೆ ಒಂದಿಷ್ಟು ರೂಲ್ಸ್ ಒಳಗಡೆ ಆಟ ಆಡಬೇಕಾಗತ್ತೆ. ಅದನ್ನು ಸ್ವಲ್ಪ ಜಾಸ್ತಿ ಮಾಡ್ತಾರೆ, ಅದರಲ್ಲೇ ಎಡವಟ್ಟು ಆಗುವಂಥದ್ದು. ಅದು ಮಾತ್ರ ಸರಿ ಮಾಡಿಕೊಂಡ್ರೆ I think ಎಲ್ಲ ಕೂಡ ಸರಿಯಾಗುತ್ತೆ ಆ್ಯಂಡ್ ಇನ್ನೂ ಪರ್ಫೆಕ್ಟ್ ಆಗ್ತಾರೆ ಅಂತ ಅನ್ಸುತ್ತೆ. ನೋಡೋಣ, ಸುದೀಪಣ್ಣನೇ ಅಷ್ಟೆಲ್ಲ ಹೇಳಿದ್ದಾರೆ, ಒಳ್ಳೆ ರೀತಿ ಹೇಳಿದ್ದಾರೆ. ಅದನ್ನ ಅರ್ಥ ಮಾಡ್ಕೊಂಡು ಮುಂದೆ ಹೋಗ್ತಾರಾ ಅಥವಾ ಮತ್ತೆ ಅದೇ ತಪ್ಪು ಮಾಡ್ತಾರೆ ಏನು ಕತೆ ಕಾದು ನೋಡೋಣ, ಓಕೆನಾ?
ಆಟ ಆಡ್ಲಾ ಫಸ್ಟ್, ಆಮೇಲೆ ಮಾತಾಡುವಂತೆ.
ಇದೆಲ್ಲ ಮಂಡ್ಯ ಭಾಷೆ ಥರ ಬರ್ತಿದೆ ಆ್ಯಂಡ್ ಟಾಂಟ್ ಕೊಟ್ಟಂಗೂ ಅನ್ಸುತ್ತೆ. ಒಂದೇನಪ್ಪ ಅಂದರೆ ರಜತ್ ಗೊತ್ತು ಯಾವ ಥರ ಟ್ರಿಗರ್ ಮಾಡಬೇಕು, ಹೇಗೆ ಮಾತಾಡಬೇಕು ಏನು ಕತೆ ಅಂತ. ಬಟ್ ಅದೇ ರೀತಿ ಗಿಲ್ಲಿಗೂ ಕೂಡ ಗೊತ್ತಿದೆ ಯಾವ ಥರ ರಿಟರ್ನ್ ಕೊಡಬೇಕು ಅಂತ. ಸೊ ಇವರಿಬ್ಬರ ಕ್ಲಾಶ್ ಸಖತ್ತಾಗಿರುತ್ತೆ, ಎಂಜಾಯ್ ಮಾಡಿರಿ ಗೈಸ್.
ಬರ್ಬೇಕಾದ್ರೆ ಸಖತ್ತು ಮಾಸಾಗ್ ಬಂದ್ರು, ಈಗ ಸ್ವಲ್ಪ ಟುಸ್ ಆಗ್ಬಿಟ್ಟವ್ರೆ. ಗೇಮ್
ಮಾತಲ್ಲಿ ಮಾತ್ರ ಗಿಲ್ಲಿನ ಮೀರ್ಸೋಕ್ಕಾಗಲ್ಲ ಗುರು. ನೆನ್ನೆ ಸ್ವಲ್ಪ ಸೈಲೆಂಟ್ ಆಗಿರೋ, ಯಾಕಂದ್ರೆ ತಪ್ಪಿತ್ತು ಸ್ವಲ್ಪ, ಅವ್ರಿಗೂ ಭಯ ಇತ್ತು ಹಿಂಗೋ ಏನು ಅಂತ. ಹಾಗಾಗಿ ತನ್ನ ತಪ್ಪನ್ನ ಒಪ್ಕೊಂಡು ಸೈಲೆಂಟ್ ಆಗೋದ್ರು, ಅದು ಒಳ್ಳೇದು ಕೂಡ ಹೌದು. ಯಾವಾಗ ನಾವು ತಪ್ಪನ್ನ ತಪ್ಪಲ್ಲ ಅಂತ ವಾದ ಮಾಡೋಕೆ ಹೋಗ್ತೀವೋ ಆವಾಗಲೇ ಅದು ದೊಡ್ಡ ತಪ್ಪಾಗುತ್ತೆ. ಆ ಕೆಲಸ ಯಾರು ಕೂಡ ಮಾಡಬಾರ್ದು. ತಪ್ಪಾಯ್ತಲ್ವ, ಆಕ್ಸೆಪ್ಟ್ ಮಾಡಿದ್ರೆ ಮುಗ್ದೋಗುತ್ತೆ ವಿಷಯ. ಅದನ್ನು ಗಿಲ್ಲಿ ಮಾಡ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ರಜತ್ ಅವ್ರ ಫೇಸ್ ನೋಡ್ರೆ ಗೊತ್ತಾಗ್ತದೆ ಆಲ್ರೆಡಿ ಟ್ರಿಗರ್ ಆಗ್ತಿದ್ದಾರೆ ಅಂತ. ಸೊ ಇದು ಯಾವ ಲೆವೆಲ್ಗೆ ಹೋಗುತ್ತೆ ಏನು ಕತೆ ಅಂತ ವೇಟ್ ಮಾಡೋಣ.
ತೋರಿಸ್ತೀನಿ, ಗೇಮಲ್ಲಿ ತೋರಿಸ್ತೀನಿ ಅಂತ ನಾನು ಗೇಮಲ್ಲೇ ತೋರಿಸ್ತೀನಿ.
ಸೊ ಇವಾಗ ನೆಕ್ಸ್ಟ್ ಗೇಮ್ ಅಂತ ಬಂದಾಗ ಅದು ಇವರಿಬ್ಬರ ಮಧ್ಯೆ ಬಿದ್ದಾಗ ಅದು ಯಾವ ಥರ ಆಗುತ್ತೆ ಏನು ಕತೆ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವರಿಬ್ಬರ ಕ್ಲಾಶ್ಗಂತೂ ನಾನಂತೂ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಿದ್ದೀನಿ.
4 ದಿನ ಮಾತಾಡ್ಬೇಕೋ ಬೇಡವೋ ಅಂತ ಟೆನ್ಷನ್ ಆಗಿ ಪೂರ್ತಿ ಸೈಲೆಂಟ್ ಆಗಿದ್ದಾನೆ.
ಆ್ಯಂಡ್ ಇಲ್ಲಿ ಒಂದು ವಿಷಯ ಕ್ಲಿಯರಾಗಿ ಗೊತ್ತಾಗುತ್ತೆ, 4 ದಿನ ಅಂದರೆ ಅವ್ರು ಮಂಗಳವಾರ ಏನೋ ಬರ್ತಾರಲ್ವ, ಸೊ ಅವ್ರು ಬಂದ ಮೇಲೆ 4 ದಿನ ಸೈಲೆಂಟ್ ಆಗಿದ್ರು ಗಿಲ್ಲಿ ಅನ್ನೋದು ಕೂಡ ಗೊತ್ತಾಗ್ತದೆ. ಇದಂದಮೇಲೆ ಅಲ್ಲಿ ಒಂದು ರೆಸ್ಪೆಕ್ಟ್ ಕೂಡ ಕೊಟ್ಟಿರ್ಬೋದು ಗಿಲ್ಲಿ. ಆ್ಯಂಡ್ ಬೇರೆಯವ್ರು ಹೇಳಿದ ಮಾತನ್ನ ತಲೆಗೆ ಹಾಕೊಂಡಿದ್ದಾರೆ, ಸೈಲೆಂಟ್ ಕೂಡ ಆಗಿದ್ದಾರೆ, ಜಾಸ್ತಿ ಓವರಾಗಿ ಮಾಡೋಕೆ ಹೋಗಿಲ್ಲ ಅನ್ನೋದು ಕೂಡ ಸತ್ಯನೇ. ಅಂದರೆ ಇಲ್ಲಿ ಒಂದು ಆಟಕ್ಕೋಸ್ಕರ ಅವ್ರು ಬದಲಾಗಿರೋದು ಕೂಡ ಸತ್ಯನೇ, ಅಥವಾ ಅವ್ರ ಟೀಮ್ಗೋಸ್ಕರ ಬದಲಾಗಿರೋದು ಕೂಡ ಸತ್ಯ ಇವ್ರು ಹೇಳೋ ಮಾತನ್ನ ಕೇಳಿದ್ರೆ. ಬಟ್ ಅವ್ರು ಯಾಕೆ ಸೈಲೆಂಟ್ ಆದರೂ ಏನು ಕತೆ ಅವ್ರಿಗೆ ಮಾತ್ರ ಗೊತ್ತಿದೆ, ಬಟ್ ಚೈತ್ರ ಅವ್ರಿಗೆ ಇನ್ನೂ ಗೊತ್ತಿಲ್ಲ, ಮುಂದೆ ಗೊತ್ತಾಗುತ್ತೆ.
ಇಲ್ಲ ಇಲ್ಲ, ನಾನ್ ಮಾತಾಡ್ಬೇಕು ಬೇಡ ಅಂತ ಬೈಕ್ ಕೂತಿಲ್ಲ. ಮಾತಾಡಿದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರು ಇರಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅಷ್ಟೇ.
Super Sunday with Sudeepa ಇಂದು ರಾತ್ರಿ.
ಸೂಪರ್ ಗುರು, ಸಖತ್ ಸ್ಮೈಲ್ ಬರ್ತಾ ಇದೆ ನಮ್ಮ ಸುದೀಪ್ ಅಣ್ಣನ ಕಡೆದು ಕೂಡ. ಇಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ ಸುದೀಪ್ ಅಣ್ಣ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಗಿಲ್ಲಿ ಅವರ ಈ ಮಾತುಗಳನ್ನ. ಒಟ್ಟಿನಲ್ಲಿ ಸಖತ್ತಾಗಿ ಹೋಗುತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ನಾನು ಹೇಳ್ತೀನಿ ಗೈಸ್, ಇಲ್ಲಿ ಪಕ್ಕ ನೆಕ್ಸ್ಟ್ ಡೇಸಲ್ಲಿ ಇದು ಸಿಕ್ಕಾಪಟ್ಟೆ ಬೇರೆ ಥರನೇ ಹೋಗುತ್ತೆ ಅಂತ ಅನ್ಸುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಅನ್ನೋಂಥದ್ದು ಏನಿದೆ, ಇಲ್ಲಿ ವೈಟ್ ಕಾರ್ಡ್ ಎಂಟ್ರಿ ಅನ್ನೋದು ತುಂಬ ಮೇನ್ ಪಾತ್ರನ ವಹಿಸುತ್ತೆ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ 3 ಜನ ಕರ್ಕೊಬರ್ತಾರೆ, ರಘುವಣ್ಣ, ರಜ್, ಇವರು ಯಾರು ಸುರಜ್ ಮತ್ತು ರಿಷಾ. ಈ 3 ಜನ ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರ ಕಡೆಯಿಂದ ಈ ಥರ ರಗಡಾಗಿ ಎಲ್ಲೂ ಕೂಡ ಬಂದಿಲ್ಲ. ಆಮೇಲೆ ತುಂಬ ಜನಕ್ಕೆ ಇವಾಗ ಅನ್ಸುತ್ತೆ ಅಲ್ವಾ ಅನ್ಫೇರ್ ಅಂತ, ಯಾಕೆ ಇವ್ರನ್ನೇ ಕರ್ಕೊಬರ್ತಾರೆ ಅಂದರೆ ಇವರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿ ಒಂದು ವಿಷಯ ಮಾಡುವಂಥ ಕೆಪಾಸಿಟಿ ಇದೆ, ಎಂಗೇಜ್ ಆಗಿ ಇಟ್ಕೋತಾರೆ ಅನ್ನೋದು ಒಂದು ಮೇನಾಗಿ, ಓಕೆನಾ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ, ಇವಾಗ ಗಿಲ್ಲಿ ನೀವು ನೋಡ್ತಿದ್ದೀರಲ್ವಾ, ಗಿಲ್ಲಿನ ಬೇರೆಯವರೆಲ್ಲ ಒಂದು ಉರ್ಸೋದನ್ನ ನೋಡಿದ್ದೀರಾ ಅಥವಾ ಮಾತಾಡೋದು ನೋಡಿದ್ದೀರಾ? ಯಾವಾಗಾದ್ರು ನಿಮಗೆ ಏಯ್ ಸಖತ್ತಾಗಿದೆ ಗುರು ಅಂತ ಯಾವತ್ತೂ ಅನ್ಸಿದ್ಯಾ? ಅನ್ಸಲ್ಲ. ಯಾಕಂದ್ರೆ ಅವ್ರು ಎಲ್ಲರೂ ಕೂಡ ಆಲ್ರೆಡಿ ತುಂಬ ಜನ ಕಾಂಪ್ರಮೈಸ್ ಆಗಿಬಿಟ್ಟಿದ್ದಾರೆ, ಬಿಡುಗರು ಹಿಂಗೆ ಗಿಲ್ಲಿ ಅನ್ನೋ ರೀತಿ. ಬಟ್ ರಜತ್ ಆ ಥರನ, ಚೈತ್ರ ಅವ್ರು ಅದೇ ಥರನ ಇಲ್ಲ. ಇವರಿಬ್ಬರು ಕೂಡ ಆ ಥರ ಅಕ್ಸೆಪ್ಟ್ ಮಾಡ್ಕೊಂಡು ರಿಯಾಕ್ಟ್ ಮಾಡ್ದಂಗೆ ಇರೋಂಥ ವ್ಯಕ್ತಿಗಳಲ್ಲ. ಇಬ್ಬರು ಕೂಡ ಮಾತಲ್ಲಿ ತುಂಬ ಜೋರಿದ್ದಾರೆ ಆ್ಯಂಡ್ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡೋಕ್ಕೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದು ತುಂಬ ಚೆನ್ನಾಗಿ ಈ ಬಿಗ್ ಬಾಸ್ ಮೇಲೆ ವರ್ಕ್ ಆಗುತ್ತೆ. ಆ್ಯಂಡ್ ಇಲ್ಲಿ ಗಿಲ್ಲಿ ಅಂತ ಬಂದಾಗಲೂ ಅಷ್ಟೇ, ಗಿಲ್ಲಿಗೆ ಮೇನ್ ಅಸ್ತ್ರನೇ ಮಾತು. ಸೊ ಆ ಮಾತಲ್ಲಿ ಯಾರಿಗೆ ಹೆಂಗೆ ಹೆಂಗೆ ಟಕ್ಕರ್ ಕೊಡ್ತಾರೆ ಅಂತ ನೋಡಬೇಕು. ಈ ವಾರ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಏನಿತ್ತು, ತುಂಬ ಸಿಂಪಲಾಗಿ ಹೇಳ್ಬೇಕಾದ್ರೆ ಸ್ಟಾಫ್ ಮತ್ತು ಗೆಸ್ಟ್ ಅಂತ ಇತ್ತು. ಸೊ ಹಾಗಾಗಿ ಅಷ್ಟೊಂದು ಫ್ರೀಡಮ್ ಇರಲಿಲ್ಲ, ಒಂದಿಷ್ಟು ಲಿಮಿಟೇಷನ್ ಕೂಡ ಇತ್ತು. ಸೊ ಇವಾಗ ಲಿಮಿಟೇಷನ್ ಇಲ್ಲ, ರಜತ್ಗೂ ಇಲ್ಲ, ಚೈತ್ರಂಗೂ ಲಿಮಿಟೇಷನ್ ಇಲ್ಲ, ಗಿಲ್ಲಿಗೂ ಇಲ್ಲ. ಸೊ ಇವಾಗ ಏನಾಗುತ್ತೆ, ತಾನು ಆಡಿದ್ದೇ ಆಟ, ಮಾತಾಡಿದ್ದೇ ಮಾತು. ಸೊ ಈ ರೀತಿ ಬರುತ್ತೆ. ಇದು ಬಂದಾಗ ಕ್ಲಾಶ್ಗಳು ತುಂಬ ಜಾಸ್ತಿನೇ ಆಗುತ್ತೆ. ಅದ್ರಲ್ಲೂ ಕೂಡ ನಾಳೆ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಆ್ಯಂಡ್ ಇದಕ್ಕಿಂತ ಮುಂಚೆ ಇನ್ನೊಂದು ನಡೆಯುತ್ತೆ, ಇವಾಗ ಇದಾದಮೇಲೆ ಇನ್ನೊಂದು ಬರುತ್ತೆ ಮಧ್ಯಾಹ್ನ. ಸೊ ಅಲ್ಲೂ ಕೂಡ ಒಂದಿಷ್ಟು ಏನೇನು ವಿಷಯ ಆಗಬೇಕು ಅದನ್ನು ಹಾಕ್ತಾರೆ ಬಿಗ್ ಬಾಸ್ ಅವರು. ಅದಾದಮೇಲೆ ಆಟ ಹೋಗುವಂಥ ರೀತಿಗಳೇ ಬದಲಾಗೋಗುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ವಿಷಯಗಳನ್ನು ಕೂಡ ಇಟ್ಕೊಂಡು ನೋಡಿದಾಗ ಪಕ್ಕ ನಮಗೆ ಇನ್ನು ಮುಂದೆ ಒಂದು ಬೇರೆ ಆಟನೇ ಕಾಣಿಸುತ್ತೆ ಅನ್ಸುತ್ತೆ. 60 ದಿನಗಳ ಗಂಟ ಒಂದು ಆಟ ಆದರೆ ಇನ್ನು 60 ದಿನ ಇನ್ನೊಂದು ಆಟ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ ಏನು ಮಾಡ್ತಾರೆ, ಯಾವ ಥರ ಆಟ ಆಡ್ತಾರೆ, ಏನು ಕತೆ, ಎಲ್ಲವಕ್ಕೂ ಕೂಡ ಟೈಮ್ ಉತ್ತರ ಕೊಡುತ್ತೆ. ನನಗಂತೂ ರಜತ್ ಮತ್ತು ಚೈತ್ರ, ಅದರಲ್ಲೂ ಕೂಡ ರಜತ್ ವೈಟ್ ಕಾರ್ಡ್ ಎಂಟ್ರಿ ತುಂಬ ಇಷ್ಟ ಆಯಿತು. ಆಲ್ರೆಡಿ ನಾನು ಮೊದಲು ಹೇಳಿದ್ದೆ, ಎಲ್ಲರೂ ಕೂಡ ಒಂದು ಟೈಮಲ್ಲಿ ಅಂದ್ಕೊಂಡಿದ್ವಿ ಇವ್ರು ಬರಬೇಕು ಬರಬೇಕು ಅಂತ, ಬಂದಿದ್ದಾರೆ ಅಂತ. ಸೊ ಅದು ರಜತ್, ಸೊ ಕನ್ಫರ್ಮ್ ಆಯಿತು ಅನ್ಕೋತೀನಿ ನಿಮಗೆ. ನೋಡುವ ಯಾವ ಥರ ಹೋಗುತ್ತೆ ಏನು ಕತೆ ಅಂತ. ಆ್ಯಂಡ್ ನಾನು ವೇಟ್ ಮಾಡ್ತಿರೋದು ಈ ವಾರ ಗಿಲ್ಲಿ ರಿವೆಂಜ್ ಇದೆ. ಗಿಲ್ಲಿ ಯಾವ ಥರ ರಿವೆಂಜ್ ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಾರೋ ಏನಂತ ಗೊತ್ತಿಲ್ಲ, ಅಥವಾ ಫ್ಲೋಲ್ಲೇ ಹೋಗ್ತಾರಾ ಏನು ಕತೆ ಪ್ಲ್ಯಾನ್ ಮಾಡ್ತಾರಾ, ವೇಟ್ ಮಾಡಿ ನೋಡೋಣ. ಬಟ್ ಏನಪ್ಪ ಅಂದರೆ ಗಿಲ್ಲಿ ಅವ್ರನ್ನೂ ಕೂಡ ಒಂದು ಟ್ರ್ಯಾಪಿಗೆ ಸಿಕ್ಸುವಂಥ ಕೆಲಸಗಳನ್ನು ಕೂಡ ಮಾಡ್ತಾರೆ ಇವರು ವೈಟ್ ಕಾರ್ಡ್ ಎಂಟ್ರಿಗಳು. Because ಅವರು ಕೂಡ ತುಂಬ ಬುದ್ಧಿವಂತರಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ಅವ್ರಿಗೆ ಎಲ್ಲ ಐಡಿಯಾಗಳು ಕೂಡ ಇದೆ, ಗೊತ್ತಿದೆ ಯಾವ ಥರ ಹೋಗುತ್ತೆ ಏನು ಕತೆ ಅಂತ. ಹಾಗಾಗಿ ನೋಡೋಣ ಗೈಸ್. ಬಟ್ ಗಿಲ್ಲಿಗೆ next week completely revenge game ಇದೆ ಈ ವಾರ ಆಗಿರೋದಕ್ಕೆಲ್ಲದಕ್ಕೂ ಕೂಡ. ಸೊ ಗಿಲ್ಲಿ ಯಾವ ಥರ ಉತ್ತರ ಕೊಡ್ತಾರೆ, ಇವ್ರು ಯಾವ ಥರ ಟಕ್ಕರ್ ಕೊಡ್ತಾರೆ, ಇವ್ರು ಯಾವ ಥರ ಉತ್ತರ ಕೊಡ್ತಾರೆ, ಅವ್ರ ಯಾವ ಥರ ಟಕ್ಕರ್ ಕೊಡ್ತಾರೆ ಎಲ್ಲ ನೋಡೋಣ. ಸೊ ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.